Lily, I I I I bench
hi hello friends, ಎಲ್ಲ ಹೇಗಿದ್ದೀರಾ? ನಾವಂತೂ super ಆಗಿದ್ದೀವಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮದು ವೆಡ್ಡಿಂಗ್ Anniversary. ನಂದು ನಮ್ಮ ನವಿದು ಮದುವೆಯಾಗಿ ಐದು ವರ್ಷ ಆಯಿತು ಗೈಸ್. ಹ್ಞೂ ಹಾಯ್ ಮಾಡಿ ಬಂದಿದ್ದೀವಿ, ಹಾಯ್ ಮಾಡಿ.
I I
ಎಲ್ಲರೂ ಹೇಗಿದ್ದೀರಾ? ಯಾರು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಕಮೆಂಟ್ ಹಾಕಿ ಗೈಸ್, ಈಗಲೇ ಹಾಕಿ.
no but Daddy Anna Anna Divi Anna Kuchi Kega Kego Tego
ಅಣ್ಣ, Navi, ಖುಷಿ, ದಿವಿ, ಯಾರು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಕಮೆಂಟ್ ಹಾಕಿ. so Anniversary ಅಲ್ವಾ, ಕೇಕ್ ತಗೊಂಬಂದಿದ್ವಿ, ಕಟ್ ಮಾಡೋಣ ಬನ್ನಿ ಇವಾಗ.
almost ಎಲ್ಲರೂ ನಾಲ್ಕು ಜನ ಚೆನ್ನಾಗಿ ಕಾಣ್ತಾ ಇದ್ರ ಅಂತಾನೆ ಹಾಕೋದು.
Balana balana
ಹತ್ರಕ್ಕೆ ಹೋಗ್ಬೇಡ, ಬೆಳಕು ಜಾಸ್ತಿ ಬರುತ್ತೆ. ಸೊ ಬನ್ನಿ, ಯಾವ ಕೇಕ್ ಅಂತ ತೋರಿಸ್ತೀನಿ. ಹಿಡ್ಕೋ ಕೈಲಿ, ಬಾಯಿ ಹಾಕೊಂಬಿಟ್ಟೆ ಆಮೇಲೆ ಅದ.
Balana
ಇರು ಇರು ಇರು, ಇದು ಕಟ್ ಮಾಡಕ್ಕೆ ಬೇಕು. ಹ್ಞೂ
Kego
cake ಇರು ಇರು, ತೋರಿಸ್ತೀನಿ ತೋರಿಸ್ತೀನಿ.
ನಾನು
ಇವು ಬಿಡ್ತಾ ಇಲ್ಲ ಗೈಸ್ ಇವರು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಬರ ಬರ
ಹ್ಞೂ
ಏನೋ ಬಿಡಿಸ್ದೆ.
ಇಲ್ಲೇ ಕೂತಾನ, ಇಲ್ಲಿ ಕೂತಾನ.
ನೋಡಿ ಗಾಯ್ಸ್,
ಕೇಕ್ ಕೇಕ್
ಹಾರ್ಟ್ ಶೇಪಲ್ಲಿದೆ, ಕಾಣಿಸ್ತಾ ಇದೆಯಾ? ಹಾಂ ನೋಡಿ, ಕಾಣಿಸ್ತಾ,
ಬೆಂಕಿ ತಗೊಂಡ್ ಬರಮ್ಮ.
ಹಾರ್ಟ್ ಶೇಪಲ್ಲಿದೆ. ಸೊ ಚಿಕ್ಕದೊಂದು ಪುಟಾಣಿ ಕೇಕು, ಹ್ಯಾಪಿ Anniversary ಅಂತ ಇದ್ರ ಮೇಲೆ. ಇರು ಇರು,
ಫೋಟೋ ತಗೋಬೇಕು ಸುಮ್ನಿರ್ ಪಾಪು, ಈಗ್ಲೇ ತಿನ್ನೋದಲ್ಲ
ಫಸ್ಟೇ ಚಾಕ್ಲೇಟ್ ತಿನ್ನೋಕೆ ಹೋಯ್ತಾ ಇದ್ದೀನಿ. ಇದ್ರ ಮೇಲೆ ಚಾಕ್ಲೇಟ್ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಪಾಪು, ಕಟ್ ಮಾಡ್ಬೇಕು ಸುಮ್ನಿರು.
ಸೂಪರಾಗಿ ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಟ್ರು ನನ್ನ ಕಣ್ಮುಂದೆನೆ. ನಾನೇ ಹೇಳಿದೆ, ಈ ಸುತ್ತ ವೈಟ್ ಕ್ರೀಮ್ ಹಾಕಿರೋ ಅದೆಲ್ಲ ಬೇಡ, ಚಾಕ್ಲೇಟ್ ಹಾಕೊಡಿ ಈ ಥರ ಅಂತ ಕೇಳಿದ್ಕೆ ಅದನ್ನೆಲ್ಲ ತೆಗೆದ್ಬಿಟ್ಟು ಚಾಕ್ಲೇಟ್ ಹಾಕ್ಕೊಟ್ರು, ಮೇಲೂ ಚಾಕ್ಲೇಟ್ ಹಾಕ್ಕೊಟ್ರು. ಬನ್ನಿ ಕಟ್.
ಗೈಸ್, ನಾನು ಡೆಕೋರೇಷನ್ ಮಾಡಿರೋದು ಇದು ಸಿಂಪಲ್ ಆಗಿ ಮನೇಲೇನೆ.
ಹ್ಞೂ ನಮ್ಮ ಹ್ಞೂ
ಎಲ್ಲ ಹೊರಗಡೆ ಹೋಗಿ ಆಚರಿಸ್ತಾರೆ, ನಮ್ಮ ಮನೇಲೆ ಸಿಂಪಲ್ ಆಗಿ ಮಾಡಿ ಮಾಡಿದ್ವಿ. ಗೈಸ್, ನಾನು ಮೆಹಂದಿ ನೋಡಿ,
ಹಾಂ ಚೆನ್ನಾಗಿ ಕಾಣಿಸ್ತಿದೆ. ಈ ಕೈ ನೋಡಿ, ರಾತ್ರಿ ಹಾಕೊಂಡಿದ್ದು, ಇದು ಇವಾಗ ಹಾಕೊಂಡಿದ್ದು ಚೆನ್ನಾಗಿ ಬಂದಿಲ್ಲ ಅದು.
ಇದು ಕಲರ್ ಹತ್ತಿಲ್ಲ. ಇದು
ಹ್ಞೂ ತೋರಿಸಿ.
ಇದು ನಾನು ಪ್ರೀತಿ ಮಾಡಿರೋದಕ್ಕೆ ಗೈಸ್ ಇಷ್ಟು ಕಲರ್ ಹತ್ತಿದೆ.
ಹಾಂ
ಇದು ನಮ್ಮನವ್ರ ಪ್ರೀತಿ ಇಷ್ಟು ಇಷ್ಟು ಹತ್ತಿದೆ.
ನನ್ನ ಪ್ರೀತಿ ಅದು, ನಿಂದಲ್ಲ. ಇದು ನೋಡಿ.
ನಾನು ಮದ್ವೆ ನೋಡಿದೆ ಹೆಂಗೆ ಫೋಟೋ ತೆಗೆಸ್ಕೊಂಡಿದ್ದೀನಿ.
ಹ್ಞೂ ಫೋಟೋ ಹಾಕ್ತೀವಿ ಬಿಡಿ, ಈ ಸೈಡಲ್ಲಿ ನೋಡ್ಕೊಳ್ಳಿ.
ಅವಾಗ ತುಂಬ ಸಣ್ಣ ಇದ್ದೀನಿ ಗೈಸ್, ಇವಾಗ ಒಂಚೂರು ದಪ್ಪ ಆಗಿದ್ದೀನಿ ಅಷ್ಟೇ, ಏನು ವ್ಯತ್ಯಾಸ ಇಲ್ಲ.
ಹ್ಞೂ
ಸೇಮ್ ಅವಾಗ ಹೆಂಗಿದೆ ಇವಾಗಲೂ ಹಂಗೆ ಇದ್ದೀನಿ. ಒಂಚೂರು ಮಾತು ಚೇಂಜ್ ಆಗಿರ್ಬೋದು ಅಷ್ಟೇನೆ.
ಹಾಂ ಹೋಗಿ ಸೈಲೆಂಟ್ ಆಗಿದ್ಲು, ಇವಾಗ ಒಂದು ಸ್ವಲ್ಪ ವೈಲೆಂಟ್ ಆಗಿದ್ದಾಳೆ.
ಇಲ್ಲ, ಅವಾಗ್ಲೇನೆ ವೈಲೆ ವೈಲೆಂಟ್ ಆಗಿದ್ದೆ, ಇವಾಗಲೇ ಒಂಚೂರು ಸೈಲೆಂಟ್ ಆಗಿದ್ದೀನಿ ಗೈಸ್.
ಹಾಂ
ಇದಕ್ಕಿಂತ ಇದಾಗಿದ್ದೆ.
ವಿಡಿಯೋ ಮುಂದೆ ಇಷ್ಟೆಲ್ಲ ಮಾತಾಡ್ತಿರ್ಲಿಲ್ಲ ಅವಳ, ಯಾರು ಇದ್ದಾಗ ಮಾತಾಡ್ತಿರ್ಲಿಲ್ಲ.
ಹಾಂ, ವಿಡಿಯೋ ಮುಂದೆ ಮಾತಾಡ್ಲಿಲ್ಲ ಇಷ್ಟು ದಿನ.
ನನ್ನ ನನ್ನ ಜೊತೆ ಜೋರು ಮಾಡೋಳು ಅಷ್ಟೇ.
ಹ್ಞೂ ಹ್ಞೂ ನಾವು ಅಪ್ಪ ಅಮ್ಮನ ಜೊತೆ, ನಮ್ಮನೆಯವ್ರ ಜೊತೆ ಅಷ್ಟೇ.
ಹ್ಞೂ
ನಮ್ಮ ಅಪ್ಪ ಅಮ್ಮನ ಜೊತೆ ಜೋರು ಮಾಡುವೆ ನಾನು, ನನ್ನ ತಮ್ಮಂದಿರ ಜೊತೆ.
ಹ್ಞೂ ಬನ್ನಿ ಇವಾಗ, ಆಯ್ತು ಬಿಡು. ಹ್ಞೂ ಜಾಸ್ತಿ ಹಾಂ ಇನ್ನು ಮುಂದೆ ಹೌದು.
ಹಳೆ ಕತೆ ಹೇಳ್ಬಾರ್ದು, ಹೊಸ ಕತೆ ನಡಿಬೇಕು ಇವಾಗ. ಹ್ಞೂ ಬನ್ನಿ, ಈಗ ಒಂದು ಶಾರ್ಟ್ ವಿಡಿಯೋ ಮಾಡಕ್ ಹೋಗಿ ಗೈಸ್, ಅದಾದ್ಮೇಲೆ ಸಿಗ್ತೀವಿ ನಿಮಗೆ ಮತ್ತೆ.
ಬನ್ನಿ ಗೈಸ್. ನೋಡಿ ಗೈಸ್, ಇವಾಗ ಕಟ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಸೊ ನೋಡಿ ಗೈಸ್, ಫೈನಲಿ ಅರೇಂಜ್ ಮಾಡ್ಕೊಂಡು ಬಂದಿದ್ದೀವಿ. ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಕಾಣ್ತಿಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಕೇಕ್ ಕಟ್ ಮಾಡೋಣ.
I love you Muddu.
Thank you so much. Not
Guys, ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ, ನಾಳೆಗೆ ಇನ್ನೂ ಇದೆ.
ಹಾಂ, ಹೊರಗಡೆ ಎಲ್ಲಾರು ಹೋಗೋದು, ಭಾನುವಾರ ಇದೆಯಲ್ವಾ, ಸುತ್ತಾಡ್ಬೋದು ಜೊತೆಗೆ.
ಅಂದ್ರೆ ಇನ್ನೊಂದೇನಂದ್ರೆ ಇವತ್ತು ಇವ್ರು ಡ್ಯೂಟಿ ಮಾಡಿ ಬಂದಿರೋದು, ಅದರಿಂದ ಅಷ್ಟೇನೆ.
ಹಾಂ
ಇವತ್ತು ಕೇಕ್ ಕಟ್ ಮಾಡೋಣ, ತುಂಬಾ ಮಾತಾಡೋದು ಬೇಡ.
ತಗೊಳ್ಳು. ತಗೊಳ್ಳು.
ಹ್ಞೂ okay,
ಕೊಡು.
Happy Anniversary.
Happy Anniversary Muddu.
ಹ್ಞೂ ಬನ್ನಿ ಗೈಸ್, ಕಟ್ ಮಾಡೋಣ.
ಅಪ್ಪ ಮಲ್ಲು, ಅಪ್ಪ ಮಲ್ಲು.
ಅದೇ ಆವಾಗತ್ತೆ ಬಿಡವ.
ಬನ್ನಿ ಗೈಸ್, ಕೇಕ್ ಕಟ್ ಮಾಡೋಣ ಇವಾಗ.
Happy Anniversary Muddu.
Thank you. First ಪೂರ್ತಿ ತಿನ್ನು.
Happy anniversary Muddu. I love you so much. ಯಾವಾಗಲೂ ಇದೇ ರೀತಿ ಇರೋಣ.
ಚೆನ್ನಾಗಿದೆ ಕೇಕು.
ಕೇಕ್ ಚೆನ್ನಾಗಿದೆ.
ಬನ್ನಿ ಮಕ್ಕಳು, ಇವಾಗ ನೀವು.
ನಾನು
ನಮ್ಮ ಮಕ್ಕಳನ್ನ ಸೈಡಿಗೆ ಕೂರಿಸಿದ್ದೆ, ನಮ್ಮ ಮಗನೂ ಕಟ್ ಮಾಡಿ ನಮಗೆ ತಿನ್ನಿಸ್ತಾನಂತೆ.
ನಾನು
ತಾ ಮಗನೇ.
ಹ್ಮ್ ಅಮ್ಮಿ ಅಮ್ಮಿ
ಹ್ಞೂ ತಿನ್ನಿಸಿ, ಅಪ್ಪಂಗೆ ತಿನ್ನಿಸಿ, ಅಮ್ಮಂಗೂ ತಿನ್ನಿಸಿ. ಸ್ವಲ್ಪ ಸ್ವಲ್ಪ ಕೊಡಿ, ಜಾಸ್ತಿ ಜಾಸ್ತಿ ಬೇಡ, ನಿಮ್ಗೆ ಇಟ್ಕೊಳಕ್ಕಾಗಲ್ಲ ಅದನ್ನು.
ತಗೋ ತಗೋ
ತಗ, ಅಮ್ಮಂಗೆ ತಿನ್ನಿಸು.
ಆ ಕೈಯಲ್ಲಿ ತಿನ್ನಿಸ್ಬೇಕು. ಕೊಡ್ದು ಹೇಳು, ಮಿಸ್ ಮಾಡು ಅಮ್ಮಂಗೆ.
ತಗ, ಕೈಯಲ್ಲಿ ತಿನ್ಸು, ಕೈಯಲ್ಲಿ ತಿನ್ಸು, ಮುರಿಬೇಡ, ಸಾಕು.
ತಗೋ ತಗೋ ತಗೋ.
ತಿನ್ಸು ಅಮ್ಮಂಗೆ, ಅಮ್ಮಂಗೆ ಅಮ್ಮಂಗೆ
ಅಯ್ಯೋ, ಅರ್ಧ ಅರ್ಧ ಕೈಯಲ್ಲೇ ಕ್ರೀಮಿ ಐತೆ. ಸ್ವಲ್ಪ ಸ್ವಲ್ಪ. ಅಯ್ಯೋ,
ನನಗೆ ತಿನ್ಸು ಖುಷಿ, ನೀನು ಅಪ್ಪಂಗೆ ತಿನ್ಸಿದಾ?
ಅಪ್ಪಂಗೆ
ಹ್ಞೂ
ಅಪ್ಪಂಗೆ ಬಲ್ದ ಕೈಯಲ್ಲಿ
ನಾನು ತಿನ್ನು.
ಹ್ಞೂ ನೀನು ತಿನ್ನು. ಹ್ಞೂ ತಾ ತಾದಿವ, ನಂಗೆ ತಿನ್ಸು.
ನಾನ್ ತಿನ್ನು ಅಂತ ಹಾಕತ್ತೆ.
ನಮ್ಮ ಮಕ್ಕಳು ಎಷ್ಟು ಕೊಟ್ಟೆ ಕೊಡ್ತಾರೆ ಅಂದರೆ ಗೈಸ್. ಹಾಂ, ಈ ಕೈ ತಗ, ಈ ಈ ಕೈ ತಗೊಳವ, ಕೊಡವಾ.
ಮುದ್ದು, ವೆಡ್ಡಿಂಗ್ Anniversary ಗಿಫ್ಟ್ ಕೊಡೋ. ಕಾಯ್ತಾ ಇದ್ದೀನಿ ಗೈಸ್ ಕ್ಯೂರಿಯಾಸಿಟಿಯಿಂದ, ಏನ್ ತರ್ಸಿರ್ತಾರೆ ಏನು ಅಂತ ಅನ್ಬಿಟ್ಟು.
ಅಪ್ಪಂಗೆ ತಿನ್ಸಲ್ವ ದಿವಾ?
ಅಣ್ಣ
ಹೋಗು ನೀನು, ಬೇಡ. ಖುಷಿ ತಿನ್ನಿಸ್ತಾಳವ, ತಿನ್ಸು ಅಪ್ಪಂಗೆ. ನೋಡಿ ಹೆಂಗೆ ತಿನ್ನಿಸ್ತಾನೆ. ಈ ಕೈಲಿ ತಳವ, ಈ ಕೈ ತಳವಾ, ಹ್ಞೂ ತಿನ್ಸು ಅಪ್ಪಂಗೆ. ನೀನು ಅಪ್ಪನ ಮಗ ಅಲ್ವಾ ನೀನು?
ಅವನಿಗೆ ಅವನ್ ತಿನ್ನೋದೇ ಚಿಂತೆ, ಖಾಲಿ ಆಗ್ಬಿಡ್ತಾರೆ.
ಹ್ಞೂ ತಗೋ, ನಾನು ತಿನ್ನಿಸ್ತೀನಿ ತಗೋ.
ಸರಿ, ನಿಂಗೆ ಕೊಡ್ತೀನಿ.
ಅವನಿಗೆ ನಿನಗ್ ಕೊಡ್ತಾನಂತೆ, ಅವನೇ ಕಟ್ ಮಾಡಿ ಸುಮ್ನಿರ್ರಿ. ಪ್ರೀತಿ ಜಾಸ್ತಿ. ಚಾಕ ಅದ್ ಮಡಗು ಅಲ್ಲಯ್ಯ.
ಸೊ ಬನ್ನಿ ಗೈಸ್, ಈಗ ಒಂದೊಂದೇ ಗಿಫ್ಟ್ ಕೊಡೋಣ. ಒಂದು ನಾನೊಂದು ನಾಲ್ಕೈದು ತರಿಸಿದ್ದೀನಿ. ಅವಳಿಗೆ ಏನು ಇಷ್ಟ ಅಂದರೆ ನೋಡಿ ಗೈಸ್, ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ಅವಳು ರೀಲ್ಸ್ ನೋಡ್ತಾವಳೆ.
ರೀಲ್ಸ್ ಅಲ್ಲ ನಮ್ದೇನೆ, ಇನ್ಸ್ಟಾಗ್ರಾಮ್ ವಿಡಿಯೋ ಹಾಕಿದ್ವಲ್ಲ ಅದನ್ನ ನೋಡ್ತಾ ಇದ್ದೆ.
ಹಾಂ, ಅದು ಅದು ಇಂಪಾರ್ಟೆಂಟ್. ಇವಾಗ ಗಿಫ್ಟ್ ಕೊಡೋಲ್ಲ ಗೈಸ್ ಇವಳಿಗೆ.
ಆಯ್ತಾಯ್ತು, ಸಾರಿ.
ಸೊ ಇವಳಿಗೆ ತುಂಬ ಇಷ್ಟ ಬಟ್ಟೆ. ಇವಳ ಹತ್ರ ಬಟ್ಟೆಗಳೇ ಅಷ್ಟು ಇರಲಿಲ್ಲ. ಸೊ ಅದಕ್ಕೋಸ್ಕರ ಬಟ್ಟೆ ಕೊಡಿಸಿದ್ದೀನಿ ನಾನು ಈ ಸಲ ವೆಡ್ಡಿಂಗ್ Anniversary ಗೆ. ಇರು ಕೊಡ್ತೀನಿ ತೆಗೆದು.
ತಡಿ, ನಾನು ನೋಡ್ಬಿಡ್ತೀನಿ ಫಸ್ಟ್.
ಸೊ ಮೀಶೋದಲ್ಲೇ ಬುಕ್ ಮಾಡಿದೆ ಗೈಸ್, ಅವತ್ತೇ ಬಂದಿತ್ತು. ಅಂದರೆ ಒಂದೇ ಸಲ ಸೆಟ್ ಬುಕ್ ಮಾಡಿದ್ದೆ, ಎಲ್ಲನೂ ಎತ್ತಿಕ್ಕಿದೆ, ಇವಾಗ ಕೊಡ್ತಾ ಇದ್ದೀನಿ.
ವಾವ್,
ಇದ್ರ ಲಿಂಕ್ ಏನಾರು ಬೇಕು ಅಂದರೆ ನೀವು ಕಮೆಂಟ್ ಮಾಡಿ, ನಮ್ಮ ನವಿ ಚಾನಲಲ್ಲಿ ವಿಡಿಯೋ ಮಾಡಾಕ್ತೀನಿ ನಾನು. ನೋಡಿ ಗೈಸ್, ಈ ಥರ ಇದೆ. ನಮ್ಮ ನವಿ ಚೆನ್ನಾಗಿ ಕಾಣ್ತಾಳಲ್ವಾ ಇದ್ರೊಳಗಿದ್ರೆ, ಅದಕ್ಕೆ ತರಿಸಿದ್ದೀನಿ.
ಚೆನ್ನಾಗೈತೆ ಚೆನ್ನಾಗೈತೆ ಮುದ್ದು.
ಹೌದಾ?
ಅರೆ ದೊಡ್ಡದಂಗ ಅನ್ಸ್ತೈತೆ ನನಗೇನು.
ದೊಡ್ಡದವ್ರ ಪರವಾಗಿಲ್ಲ ಹಾಕತ್ತಲ್ಲ ಗೈಸ್, ಈ ಥರ ಇದೆ. ಇದಕ್ಕೆ
ನಾನು ನಿಜ ಹೇಳ್ಬೇಕಂದ್ರೆ ಡ್ರೆಸ್ಸೇ ಕೊಡ್ಸಲ್ಲ, ಬೇರೆ ಏನಾರ ಕೊಡಿಸ್ತಾರೆ ಅಂತ ಅನ್ಕೊಂಡಿದ್ದೆ.
ಹೋದ್ಸಲ ಬೆಳ್ಳಿದೇನೋ ಕೊಡಿಸಿದ್ದೆ, ಆ ಮೂ ಎಲ್ಲ ಬೆಳ್ಳಿವೆಲ್ಲ ಮೂಲೆಯಲ್ಲಿ ಬಿದ್ದವು. ಚಿನ್ನ
ರಿಂಗ್ ಐತೆ, ಸುಮ್ನಿರಿ, ಬೆಳ್ಳಿದೇನಿಲ್ಲ.
ಇದು
ಹಾಕೊಂಡಿಲ್ವಾ ಇದು?
ಅದು ನಂದು, ನಾನು ಕೊಡ್ಸಿದ್ದಲ್ಲಿ
ಅಂದ್ರೆ ಅದನ್ ಅದಲ್ಲೈತೆ.
ನೋಡಿ ಗೈಸ್.
ನಂದು ನಂದು
ಸೊ ಹಾಗೆ ಒಂದು ಟಾಪ್.
ಇದು ಚೆನ್ನಾಗಿ ಇಷ್ಟ ಆಯ್ತು ಮುಂದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ ನಂಗೆ.
ಸೊ ಇದೊಂದು ಟಾಪ್, ಇದು ಹೆಂಗಿದೆ ಕಮೆಂಟ್ ಆಗಿ ಗೈಸ್. ಚೆನ್ನಾಗಿದೆಯಾ? ನನ್ನ ಸೆಲೆಕ್ಷನ್.
ಜೀನ್ಸ್ ಪ್ಯಾಂಟ್ ಮ್ಯಾಗಲ ಹಾಕೊಳಕ್ಕೆ.
ಯಾವ್ದ್ರ ಮೇಲೆ ಯಾವ್ದ್ರ ಮೇಲೆ ಹಾಕತ್ರ ಗೊತ್ತಿಲ್ಲ ಗೈಸ್.
ವಾವ್
ಮೀಶೋದಲ್ಲಿ ಹುಡುಕ್ತಿದ್ದೆ, ಸಿಕ್ತು, ತಗೊಂಡೆ. ಅಂದರೆ ಈ ಥರದ್ದು ಇವಳ ಹತ್ರ ಇತ್ತು ಅಲ್ಲ, ಎಲ್ಲ ಕಲರ್ದು ಒಂದು ಐತಲ್ಲ, ಸೊ ಅದಕ್ಕೆ ಈ ಥರದ್ದೊಂದು ತಗೊಂಡೆ ಗೈಸ್.
ವಾವ್, ತುಂಬಾ ಖುಷಿ ಆಯ್ತೈತೆ ಮುದ್ದು. ಕಲರ್ ಹೆಂಗ್ ಆಡ್ಸಿದ್ವಿ ಮುದ್ದು, ಸಖತ್ತಾಗೈತೆ ಕಲರ್. ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಆಡ್ಸಿದಾರೆ ಅಂತ, ಕಲರ್ ಚೆನ್ನಾಗಿ ಆಡ್ಸಿದ್ದಾರೆ ಗೈಸ್.
ಸೊ ಹಾಗೆ ಇನ್ನೊಂದು,
ನನಗೆ ಈ ಟಾಪ್ ತುಂಬಾ ಇಷ್ಟ ಆಯ್ತು ಗೈಸ್ ಇದು.
ಹೌದಾ,
ಹ್ಮ್ ಕಲರ್ ಚೆನ್ನಾಗಿ ಕಾಣುತ್ತೆ ನಂಗೆ. ನಮ್ಮ ಮಕ್ಕಳು ಓಡಾಡ್ತಾ ಇರ್ತಾರೆ ಇದೇ ರೀತಿ, ಡಿಸ್ಟರ್ಬ್ ಆಗುತ್ತೆ ಅನ್ಸುತ್ತೆ ನಿಮ್ಗೆ.
ಇದೊಂದು ವೇಲು ತಗೊಳ್ಳಿ,
ದಿವಿ ಪಾಪು, ಖುಷಿ ಪಾಪು.
ಅವಳ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥದ್ದು.
ಏನ್ ವೇಲಿಗೆ ಬರೀ ವೇಲ. ವಾವ್, ಪ್ಯಾಂಟು ಕೊಡು, ನಾನ್ ನೋಡ್ಬೇಕು ಫಸ್ಟ್, ಅವ್ರಿಗೆ ತೋರ್ಸೋದಲ್ಲ ನೀನು.
ಪ್ಯಾಂಟು ಇದೆ.
ನೋಡಿ ಗೈಸ್, ನನಗ್ ತೋರ್ಸ್ಬೇಕು ತಾನೇ ಇವರು.
ನಾನು ಫಸ್ಟು ನಮ್ಮ ಸಬ್ಸ್ಕ್ರೈಬರ್. ಸೊ ಈ ಥರ ವಿ ಶೇಪಲ್ಲಿದೆ ನೆಕ್ಕು, ಸಿಂಪಲ್.
ಚೆನ್ನಾಗಿದೆ ಪ್ಯಾಂಟ್. ಹೇಳ್ತೀವಿ ಏನ್ ಯಾಕ್ ಹೇಳ ನನ್ ಕಡೆಯಿಂದ.
ವೆಡ್ಡಿಂಗ್ Anniversary ಗೆ ಏನು ಕೊಡಿಸ್ತೆ ಅಂತ ಅವಳು ಕೇಳಬಾರ್ದು ಗೈಸ್, ಅದಕ್ಕೆ ಬಟ್ಟೆ ಅಷ್ಟೊಂದು ಕೊಡಿಸಿದ್ದೀನಿ.
ದಿವಿ ಯಾಕ್ ದಿವಿ
ಅಷ್ಟೊಂದು ಅಂದರೆ ಒಂದು ನಾಲ್ಕು.
Okay, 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 okay.
ಇನ್ನು
ತೆಗ್ದು ಎಸಿದ್ದೀರ ಮುದ್ದು, ಕ್ಲೀನಾಗಿ ಕೊಡಿ ನಂಗೆ.
ಹ್ಞೂ
ಚೆನ್ನಾಗೈತೆ ಮುದ್ದು, ಚೆನ್ನಾಗಿ ಕಾಣಿಸುತ್ತೆ.
ಅವಳಿಗೆ
ಇದು ಮ್ಯಾಚಿಂಗ್ ಮ್ಯಾಚಿಂಗು
ಹ್ಞೂ ಇಷ್ಟ ಆಯ್ತಾ?
ಹೆವಿ, ತುಂಬಾ ಇಷ್ಟ ಆಯ್ತು,
ನಾನು ಕೊಡಿಸಿದೆಲ್ಲ ಇಷ್ಟ ಆಯ್ತಾ ಗೈಸ್? ನೀವು ಕಮೆಂಟ್ ಹಾಕಿ. ಸೊ ಹಾಗೆ
ತುಂಬಾ ಇಷ್ಟ ಆಯ್ತು ಗೈಸ್. ಈ ಡ್ರೆಸ್ ತುಂಬಾ ಕ್ವಾಲಿಟಿ ಆಗೈತೆ. ಎಷ್ಟು ಕೊಟ್ರಿ ಮುದ್ದು ಇದಕ್ಕೆ ದುಡ್ಡು ಅಮೌಂಟು? ಮೀಶೋದಲ್ಲಿ ತರ್ಸಿರೋದು ತಾನೇ ಇದು?
ಎಲ್ಲ
ಕ್ವಾಲಿಟಿ ಸಖತ್ತಾಗೈತೆ.
ಕಡಿಮೆ ಅಮೌಂಟ್ದು ಗೈಸ್, ಎಲ್ಲ ಏನು ಅಷ್ಟೊಂದು ಜಾಸ್ತಿ ರೈಟ್ ಏನಿಲ್ಲ.
ಓ ಹೊಡಿಯೋದು ಅಪ್ಪ ಹೊಡಿಯುತ್ತೆ, ಗ್ಯಾರಂಟಿ ಹೊಡಿಯುತ್ತೆ.
ಎಲ್ಲ ತೌಸಂಡ್ ರುಪೀಸ್ ಒಳಗೇನೆ ಇದ್ದಾವೆ. ಬಟ್ ಮೀಶೋದಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗ್ತವೆ, ಅದಕ್ಕೋಸ್ಕರ ಇವಳು ತಾಳದೆಲ್ಲ ಮೀಶೋದಲ್ಲೇ ಅಲ್ವಾ, ಅದರಲ್ಲೇ ಸ್ವಲ್ಪ ಕಾಸ್ಟ್ಲಿ ರೈಟ್.
ಗೈಸ್. ತುಂಬಾ ಚೆನ್ನಾಗಿರೋ ಕಲರ್ ಆಡ್ಸಿದ್ರೆ ಗೈಸ್, ಅದಂತೂ ತುಂಬಾ ಇಷ್ಟ ಆಯ್ತು.
ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಮೇಲೆ ತೌಸಂಡ್ ರುಪೀಸ್ ಒಳಗೆ ಯಾವುದಿದೆಯಾ ಅದನ್ನು ತಗೊಂಡಿದ್ದೀನಿ. ಅದು ಟಾಪ್ ಮಾತ್ರ ಕಡಿಮೆ, ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ.
ಎಲ್ಲ ಒಂದ್ಸಲ ಹಾಕೊಂಡ್ ನೋಡ್ಬೇಕು ಗೈಸ್.
ಸೊ ನೋಡಿ ಗೈಸ್, ನಮ್ಮ ಮಕ್ಕಳು ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಅವ್ರನ್ನ ಸಮಾಧಾನ ಮಾಡಿ ಬರೋ ಅಷ್ಟೊತ್ತಿಗೆ ಇಷ್ಟಾಯಿತು. ಸೊ ನೋಡಿದ್ರ ಇಷ್ಟ ಆಯ್ತಾ ಇದು ಡ್ರೆಸ್ಸು?
ಎಷ್ಟೇನಾ
ನೋಡಿ ಗೈಸ್, ಇಷ್ಟು ಕೊಡ್ಸರು ಇಷ್ಟೇನಾ ಅಂತಿದ್ದಾಳೆ. ಸೊ ಅವಳು ಯಾವಾಗಲೂ ಇಷ್ಟಪಡ್ತಾ ಇರ್ತಾಳೆ ಬ್ಯಾಗು. ಸೊ ಒಂದು ವ್ಯಾನಿಟಿ ಬ್ಯಾಗ್ ಗೈಸ್ ಇದು.
ಅದೇನು ಮೊದಲು ಸ್ಕೂಲ್ಗೆ ಹೋಗೋ ತಗೊಂಡೋಗದಂಗೈತೆ.
ನೋಡಿ ಗೈಸ್, ಪ್ರೀತಿಯಿಂದ ಕೊಟ್ಟಾಗ ಯಾವುದೋ ಒಂದು ಸುಮ್ಮನೆ ಇಸ್ಕೊಳ್ಳೋಣ ಅನ್ನಲ್ಲ, ಅಂದರೆ ಇದು ಡಿಸೈನ್ ಚೆನ್ನಾಗಿ ಕಾಣಿಸ್ತಿತ್ತು. ಅಂದರೆ ನಾನು ಯಾವತ್ತು ಯಾವ ಹುಡುಗಿ ಕೊಡ್ಸೋ ಅಭ್ಯಾಸ ಇಲ್ಲವಲ್ಲ ಗೈಸ್.
ಏಕೆ ಯಾರೋ ಹುಡ್ಗಿ ಕೊಡ್ಸ್ಬೇಕಾಯ್ತಾ ಹೆಂಗಾರೆ?
ಅಂದರೆ ಅಭ್ಯಾಸ ಇದ್ರೆ ತಾನೇ ನನಗೆ ಗೊತ್ತಾಗುತ್ತೆ. ಇವಾಗ ನೀನು ಇದನ್ನ ತಗೊಂಡು ಅಭ್ಯಾಸ
ಆಯ್ತು, ಮುಂದಿನ ಸಲಿಂದ ಹೆಂಗ್ ಕೊಡ್ತಾರೆ ನೋಡ್ತೀನಿ ಗೈಸ್. ಈ ಸಲ ಹಿಂಗಾಗೈತಲ್ಲ.
ಹ್ಞೂ ಈ ನೆಕ್ಸ್ಟ್ ಟೈಮಿಂದ ಗೋಲ್ಡೇ ಕೊಡಿಸ್ತೀನಿ ಗೈಸ್, ಅವಾಗ ಇಷ್ಟು ರಿಸ್ಕ್ ಇರಲ್ಲ, ಅದು ತಗೋಬೇಕು ಇದು ತಗೋಬೇಕು. ಇವಾಗ ಗೋಲ್ಡ್ ಆದರೆ ಒಂದು ಚಿಕ್ಕದೊಂದು ಕೊಡಿಸ್ಬಿಟ್ರೆ ಹಾಂ ಖುಷಿ ಪಟ್ಟು ಸುಮ್ಮನೆ ಆಗುತ್ತೆ ಅಷ್ಟೇ. ಯಾವ ಅಂದ್ಕೊಂಡು ನೋಡಿ ಇವಾಗ ಇಷ್ಟೊಂದು ಐಟಮ್ ಕೊಡ್ತೀನಿ, ಎಣಿಸ್ಕೋತಾ ಇರ್ಬೋದು ಒಂದೊಂದೇ ಒಂದೊಂದೇ. ಆದ್ರೂ ನೋಡಿ ಗೈಸ್, ಪ್ರೀತಿಯಿಂದ ಕೊಟ್ಟಿದ್ದಕ್ಕೆ ಶೇಪ್ ಔಟ್
ಆಯ್ತಾಯ್ತು ಆಯ್ತು ಆಯ್ತು, ಕೊಡಿ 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 ಕೊಡಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಗೈಸ್. ಅಂದ್ರೆ ನನಗೆ ಇನ್ನು ಲುಕ್ ಆಗಿರೋದು ಅಂದ್ರೆ ಇನ್ನು ತುಂಬಾ ಜಿಪ್ ಎಲ್ಲ ಇರೋದು. ಒಂದೇ ಜಿಪ್ ಕಾಣ್ತೈತೆ, ಒಂದೇ ಒಂದು.
ಯಾವ ಸಿಗ್ಲಿಲ್ಲ ಗೈಸ್ ಅದರಲ್ಲಿ ಯಾವುದು ಹುಡುಕ್ತೆ ಮೀಶೋದಲ್ಲಿ. ಸೊ ಹಾಗೆ ಇವಳು ಜಾಸ್ತಿ ಇಷ್ಟಪಡುವಂಥ ಲಿಪ್ಸ್ಟಿಕ್ ಡಾರ್ಕ್ ಕಲರ್. ಏನು ಗಿಫ್ಟ್ ಕೊಡಿಸ್ಬೇಕು ಏನು ಗಿಫ್ಟ್ ಕೊಡಿಸ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ ಗೈಸ್.
ಕೊಡು ಮುದ್ದು, ಕೊಡು, ನಾನು ನೋಡ್ತೀನಿ ಫಸ್ಟು.
ಓಪನ್ ಮಾಡ್ಕೊಡ್ತೀನಿ ಇರು. ಕಲರ್ ಯಾವ್ದು ಹೇಳು, ನಿನಗೆ ಇಷ್ಟ ಆಗಿರೋ ಕಲರ್
ಯಾವುದು ಕೊಡು ಮುದ್ದು, ನೋಡ್ತೀನಿ.
ಓಪನ್ ಮಾಡೇ ಕೊಡ್ತೀನಿ ಇರು. ಇದು ಹೆಂಗಪ್ಪ ಓಪನ್ ಮಾಡೋದು
ಕೊಡು, ನಾನು ಓಪನ್ ನೋಡಿ ಗೈಸ್, ಇವ್ರು ಹೆಂಗ ಆಡ್ತಾರೆ ಅಂತ.
ಬಂತ. ಇವ್ರ ಫೇವ್ರೇಟ್ ಕಲರ್ ಮೆರೂನ್, ಮೆರೂನ್ ಅಂತಾರಲ್ಲ ಇದಕ್ಕೆ.
ಮೆರೂನ್ ಅಲ್ಲ ಅದು,
ಓ ಈ ಥರನ ಇದು ನೋಡಿ ಗೈಸ್.
ಕಾಫಿ ಕಲರ್. ಕಾಫಿನೂ ಅಲ್ಲ, ಫುಲ್ ಇದು ಅಲ್ಲ. ಪ್ಲೀಸ್ ಪಾಪ್ ಪ್ಲೀಸ್.
ಇದು ಬಂದು ಗೈಸ್ ಟೂ ಹಂಡ್ರೆಡ್ ರುಪೀಸ್ ಅಂತ ಇದೆ ಇದ್ರ ಮೇಲೆ, ಬಟ್ ಇದಕ್ಕೆ ಟೂ ಹಂಡ್ರೆಡ್ ಆಗಿಲ್ಲ. ಡ್ಯಾಸ್ಲರ್ ಕಂಪ್ನಿ ಇದು. ಟಿ ವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಅದಕ್ಕೆ ಚೆನ್ನಾಗಿರುತ್ತೇನೋ ಅಂತ ತರಿಸ್ದೆ. ಅಂದರೆ ಕಾಫಿ ಕಲರ್ ಇದೆ, ಒಂಥರ ಮೆರೂನ್ ಅಂದ್ಕೊಂಡು ನಾನು ತರಿಸ್ದೆ ಗೈಸ್ ಇದು.
ಚೆನ್ನಾಯ್ತು, ನನಗೆ ಇಷ್ಟ ಆಯ್ತು. ವಾವ್ ಮುದ್ದು, ಇನ್ನೂ ಒಂದು ಮೂರು ತರ್ಸ್ಕೊಡು.
ಹ್ಞೂ ಏನ ಅಂದರೆ ಜಾಸ್ತಿ ಇರಲ್ಲ ಇದರಲ್ಲಿ, ಸ್ವಲ್ಪನೇ ಇರುತ್ತೆ ಗೈಸ್ ಅದು. ಸೊ ಇನ್ನೊಂದು ಫೈನಲಿ ಇವಳು ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಬೇಕು ಅಂತ ಒಂದು ದೊಡ್ಡ
ಅಂದ್ರೆ ತುಂಬಾ ಇಷ್ಟ ಆಗಿದ್ದು ಗಿಫ್ಟ್ ಇದು ಗೈಸ್ ನನಗೆ.
ಚೆನ್ನಾಗಿರೋದು ಲಾಸ್ಟ್ ಗಿಫ್ಟು ಇದು ಗೈಸ್. ಡ್ರೆಸ್ ಇದು ಸ್ವಲ್ಪ ಕಾಸ್ಟ್ಲಿ ಇದು.
ಇವಳು ಈ ಥರ ಡ್ರೆಸ್ಸೇ ನಾನು ಕೊಡ್ಸಲ್ಲ ಯಾವತ್ತು ಅಂತ ಅನ್ಕೋತಾ ಇರ್ತಾಳೆ. ಅದಕ್ಕೋಸ್ಕರ ಒಂಚೂರು ಈ ಥರದ ಡ್ರೆಸ್ ಎಲ್ಲ ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಾಕತ್ತಿಲ್ಲಂತೆ. ಸೊ ಮದುವೆ ಆದಮೇಲೆ ಹಾಕೊಳ್ಳಿ ಅಂತ ಕೊಡಿಸಿದ್ದೀನಿ ಗೈಸ್. ಫುಲ್ ಗ್ರ್ಯಾಂಡಾಗಿದೆ
ಎಲ್ಲ ನಾನೇ ಕೊಡ್ಬೇಕಲ್ವ ಗೈಸ್, ಇವರೇ ತೆಗ್ದು ಇವರೇ ತೋರಿಸ್ತವ್ರು ನಿಮಗೆ. ನಾನೇ ಕೊಟ್ಟು ನಾನ್ ಖುಷಿ ಆಗ. ವಾವ್, ಎಷ್ಟು ಚೆನ್ನಾಗಿದೆ. ಕೊಡು ಮದು ಇಲ್ಲಿ ಫಸ್ಟ್.
ನೋಡಿ ಗೈಸ್, ಫುಲ್ಲು ಇಲ್ಲೆಲ್ಲ ಚೆನ್ನಾಗಿದೆ, ಕವಡೆ ಥರ ಇದೆ, ಫುಲ್ಲು ಡಿಸೈನ್ ಇದೆ.
ವಾವ್, ಚೆನ್ನಾಗಿದೆ ಮಧು, ಸೂಪರ್ ಆಗೈತೆ ಗೈಸ್. ತುಂಬಾ ತುಂಬಾ ಇಷ್ಟ ಆಗಿದ್ದು ಇದು. ಮತ್ತೆ ನನಗೆ ಲಿಪ್ಸ್ಟಿಕ್ ತುಂಬಾ ಇಷ್ಟ ಆಗ್ತೈತೆ.
ಹ್ಞೂ
ಲಿಪ್ಸ್ಟಿಕ್ ಗಿಂತ ಜಾಸ್ತಿ ಇದೇನೆ ತುಂಬಾ ಇಷ್ಟ ಆಗ್ತೈತೆ.
ಅದು ಇದು ಈ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿದಲ್ಲ ಗೈಸ್ ಫಸ್ಟು.
ಆ ಡ್ರೆಸ್ ಇಷ್ಟ ಆಯ್ತು ಅಂದ್ರೆ ಅದು ಎಲ್ಲದಕ್ಕಿಂತ ಇದು ಜಾಸ್ತಿ ತುಂಬಾ ಇಷ್ಟ ಆಗ್ತೈತೆ.
ಹ್ಞೂ
ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ಕಾಲೇಜ್ಗೆ ಹೋಗೋ ಟೈಮಲ್ಲಿ ಮಾತ್ರ, ಕಾಲೇಜಲ್ಲೂ ಬಿಡಿ ಗೈಸ್, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಈ ಥರದ್ದು ತುಂಬಾ ಜುಮ್ಕ ಜುಮ್ಕನ ಡ್ರೆಸ್ಸಸ್ ಎಲ್ಲ, ಫ್ರಾಕ್ ಆ ಥರದ್ದೆಲ್ಲ ಹಾಕೋದಿತ್ತು.
ವೇಲ್ ನೋಡಿ ಈ ಥರ ಇದೆ. ಯಾವ್ದಾರು ಪಾರ್ಟಿಗೆ ಹೋಗ್ಬೇಕಾದ್ರೆ ಹಾಕೋಬೋದಲ್ವ?
ಪಾರ್ಟಿ ಅಂತ ಅಲ್ಲ, ಯಾವ್ದಾರ ಫಂಕ್ಷನ್ಸ್ ಆ ಥರ.
ಹ್ಞೂ ಫಂಕ್ಷನ್ಗೆ.
ಪಾರ್ಟಿ ವೇರ್ ಅಂದ್ರೆ ನನ್ನ ಥರದ್ದು ಮಾಮೂಲಿ ಹೊರಗಡೆ.
ಹ್ಞೂ
ವಾವ್, ಸಖತ್ತಾಗಿದೆ.
ಸೊ ಇದಕ್ಕೊಂದು ಪ್ಯಾ ಪ್ಯಾಂಟು ಕೊಟ್ಟಿದ್ದಾರೆ.
ವೇಲ್ ನೋಡಿ ಗೈಸ್, ಇದು ಕಾಂಬಿನೇಷನು
ಹ್ಞೂ ನನಗೆ ವೇಲ್ ನೋಡೇ ಇಷ್ಟಪಟ್ಟೆ ತಗೊಂಡಿದ್ದು, ಚೆನ್ನಾಗಿ ಕಾಣುತ್ತೆ ಇವಳಿಗೆ ಅಂತ. ಸೊ ಹಾಗೆ ಪ್ಯಾಂಟು
ಗೈಸ್. ಕಮೆಂಟ್ ಹಾಕಿ ಚೆನ್ನಾಗಿ ಕಾಣ್ತಿದ್ಯಾ ಅಂತ.
ಬಾಯ್ ತಗೊಂಡು
ಡಿಸೈನ್, ಹ್ಞೂ
ಇಲ್ಲಿ ನೋಡು ಮಧು, ಇದೆಲ್ಲ ಬಿಚ್ಕೊಬಿಟ್ಟು ಕೌಡ.
ಈ ಡಿಸೈನ್ ಇದೆ ಪ್ಯಾಂಟಿಗೆ.
ವಾವ್, ಸಕ್ಕತ್ತಾಗಿದೆ ಮಧು. ಎಷ್ಟ್ ಕೊಟ್ಟೆ ಮಧು ಇದಕ್ಕೆ?
ಜಾಸ್ತಿನೇ ಕೊಟ್ಟಿದ್ದೀನಿ, ತೌಸಂಡ್ ಫೈವ್ ಹಂಡ್ರೆಡ್ ಗೈಸ್ ಇದಕ್ಕೆ, ಈ ಡ್ರೆಸ್ಸಿಗೆ.
ಪ್ಯಾಂಟು ಲುಕ್ ಸಕ್ಕತ್ತಾಗೈತೆ ಮಧು.
ಹ್ಞೂ
ಈ ಕಲರ್ ಅಂತೂ ಒಂದೂ ಇರ್ಲಿಲ್ಲ ಗೈಸ್, ತುಂಬಾ ಖುಷಿ ಆಗ್ತೈತೆ
ತಗೊಂಡಿದ್ದೇ ತಗೊಳ್ತಾಳೆ ಗೈಸ್ ಯಾವಾಗಲೂ ಕಲರ್. ಈಗ ಲಿಪ್ಸ್ಟಿಕ್ ಇತ್ತಲ್ಲ ಅದೇ ಕಲರ್ ಜಾಸ್ತಿ ಬಟ್ಟೆ ತಗೊಳಕ್ಕೆ ಇಷ್ಟಪಡ್ತಾಳೆ.
ಗೈಸ್. ಇದನ್ನ ನಾಳೆ ನಾನು ದೇವಸ್ಥಾನಕ್ಕೆ ಹಾಕೊಂಡೋದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೇಳಿ
ಇವಳ ಹತ್ರ ಯಾವ ಕಲರ್ ಇಲ್ಲ ಅದನ್ನ ನೋಡಿ ನೋಡಿ ತಗೊಂಡಿದ್ದೀನಿ ಗೈಸ್ ಎಲ್ಲ ಡ್ರೆಸ್ನ.
ನೋಡಿ. ಹಿಂಗ್ ಹಿಂಗ್ ಕೂತ್ಕೊಂಡಿದ್ರೇನೆ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮಕ್ಳದ್ ವಾಯ್ಸ್ ಗೈಸ್.
ಬಟ್ ಈ ಥರದ ಕಲರು ತಗೊಂಬಿಟ್ಟಿದ್ದಾಳೆ ಇವಾಗ, ಇದಿಲ್ಲ ಅಂತ ತಗೊಂಡಿದ್ದೆ, ತಗೊಂಬಿಟ್ಟಿದ್ದಾಳೆ ಇವಾಗ
ಈ ಪಾರ್ಟಿ ವೇರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಗೊಂಡೆ.
ಅಷ್ಟೇ ಗೈಸ್.
ಚೆನ್ನಾಗಿದೆ ಗೈಸ್ ಇದು. ನಾನು ಒಂಚೂರು ಸಣ್ಣ ಆದ್ರೆ ತುಂಬಾ ಲುಕ್ ಕಾಣುತ್ತೆ ಈ ಡ್ರೆಸ್.
ಹ್ಞೂ
ಗುಂಡ್ ಗುಂಡಕ್ಕಿರೋಕ್ಕೆ ಒಂಚೂರು ಅಷ್ಟು ಇದ್ದಾಗ ಅನ್ಸ್ತಾ ಇಲ್ಲ ಅನ್ಸುತ್ತೆ. ಅಂಡ್ ನಂಗೆ ತುಂಬಾ ಇಷ್ಟ ಆಗಿದೆ ಇದು. ಇದನ್ನು ಕಾಸ್ಟ್ಲಿನೇ ಗೈಸ್, ಮೀಶೋದಲ್ಲೇ ತಗೊಂಡೈತಿ.
ಸೊ
ಇದು ಕಾಸ್ಟ್ಲಿ, ಬಟ್ಟೆನೂ ಚೆನ್ನಾಗಿದೆ.
ಸಾಫ್ಟ್ ಆಗಿದೆಲ್ಲ, ಹ್ಞೂ ಚೆನ್ನಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ ಈ ಡ್ರೆಸ್, ಡ್ರೆಸ್ ಪಾರ್ಟಿ ವೇರ್.
ಸೊ ನನ್ನ ಗಿಫ್ಟ್ ಇಷ್ಟ ಆಗಿತ್ತು ಗೈಸ್. ಒಂದು ಚಾಕ್ಲೇಟ್ ಕೊಡಿಸ್ಬೇಕಾಯ್ತು, ಹುಡುಕ್ತೆ ಗೈಸ್, ಎಲ್ಲೂ ಸಿಗಲಿಲ್ಲ. ಡೈರಿ ಮಿಲ್ಕ್ ತಗೊಂಬರೋಣ ಅಂತ ಹೋಗಿದ್ದೆ, ಎಲ್ಲೂ ಸಿಗಲಿಲ್ಲ ಗೈಸ್. ಅದು ವಾಪಸ್ ಬಂದೆ, ನಾಳೆ ಕೊಡಿಸ್ತೀನಿ ಪಕ್ಕ.
ಅಲ್ಲ ಗೈಸ್, ಇದೇನಾರ ಹಳ್ಳಿನ ಎಲ್ಲೂ ಸಿಗಲ್ಲ ಅನ್ನಕ್ಕೆ
ಇಲ್ಲ ನಾನು ಬೇಕಾಗಿರೋ ಅಂಥ ದೊಡ್ಡ ಚಾಕ್ಲೇಟ್ ತರೋಣ ಅಂತ ಹೋಗಿದ್ದೆ ಗೈಸ್, ಅದೆಲ್ಲೂ ಸಿಗಲಿಲ್ಲ, ಯಾಕೋ ಗೊತ್ತಿಲ್ಲ.
ಯಾಕೆ ಮಾರ್ಟಿಗೆ ಹೋಗಿದ್ರೆ ಸಿಕ್ಕಿರೋದು.
ಯಾವ ಮಾಟಿಗೆ?
ಇಲ್ಲಿ ವಿಷ ಅಲ್ಲ, ಇದೆ ರಿಲಯನ್ಸ್ ಮಾರ್ಟ್ ಅಂತ ಇತ್ತಲ್ಲ ನೋಡಿ
ಹಾಂ ಅಲ್ಲಿ ಅಲ್ಲಿಗೆ ಆ ಕಡೆಗೆಲ್ಲ ಹೋಗಿಲ್ಲ ಗೈಸ್, ಇಲ್ಲಿ ನಮ್ಮ ಏರಿಯಾದಲ್ಲಿ ನೋಡಿದೆ ಸಿಗಲಿಲ್ಲ, ಅದಕ್ಕೆ ಬಂದೆ. ನಾಳೆಗೆ ಒಂದು ದೊಡ್ಡ ಚಾಕ್ಲೇಟ್ ಕೊಡಿಸ್ತೀನಿ ಓಕೆನಾ?
ನಿಜ.
ಹ್ಞೂ ಸೊ
ಗೈಸ್, ಇವ್ರ ಗಿಫ್ಟ್ ನೋಡ್ರೆ ಇಷ್ಟು ಇದ್ ಮಾ ಇದ್ ಮಾಡ್ಕೊಂಡೆ ನಾನು.
ಹ್ಞೂ
ಬರೀ ಇಷ್ಟೇ ಗಿಫ್ಟ್ ಗೈಸ್ ಇವ್ರದ್ದು. ಬರೀ ಬಟ್ಟೆ, ಇದು ಬಟ್ಟೆ, ಇದು ಬಟ್ಟೆ, ಇದು ಬಟ್ಟೆ, ಒಂದ್ ಲಿಪ್ಸ್ಟಿಕ್, ಒಂದ್
ನೋಡಿ ಗೈಸ್, ಎಷ್ಟೋ ಇದೆ. ನೆಕ್ಸ್ಟ್ ಟೈಮ್ ಬಟ್ಟೆ ಕೊಡ್ಸಲ್ಲ ಗೈಸ್ ಇವಳು. ಬಟ್ಟೆ ಬಟ್ಟೆ ಅಂತ ಇರ್ತಲ್ಲ ಅಂತ ಬಟ್ಟೆ ಕೊಡ್ಸಿದ್ದೀನಿ.
ಇಲ್ಲ. ನಂಗೆ ತುಂಬಾ ಖುಷಿ ಆಯ್ತು ಗೈಸ್. ನನಗೆ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟು ಗಿಫ್ಟ್ ಸಿಕ್ಕಿರೋದು ವೆಡ್ಡಿಂಗ್ Anniversary ಗೆ ಐದು ವರ್ಷದಲ್ಲಿ.
ಎಸ್,
ತುಂಬಾ ಖುಷಿ ಆಯ್ತು. ನಾನು ಇವ್ರಿಗಿಂತ ಹೆಚ್ಚಿಗೆನೆ ಗಿಫ್ಟ್ ಕೊಡ್ತಾ ಇದ್ದೀನಿ ಗೈಸ್. ಅದು ಇನ್ನೊಂಥರ ಖುಷಿ ನನಗೆ.
ಹೌದಾ?
ಇವ್ರು ಎಷ್ಟು ಖುಷಿ ಪಡ್ತಾರೆ ನಾನ್ ಕೊಡೋ ಗಿಫ್ಟ್ ಅಲ್ಲಿ.
ಏನೇನು ಕೊಡ್ಬೋದು ಗೈಸ್ ಇವಳು? ನನಗೆ ಯೂಸ್ ಆಗಂತ ಕೊಡ್ತೀಯಾ?
ಯೂಸ್ ಆಗ ಅಂತದ್ದು ಒಂದೊಂದು ಇದೆ ಗೈಸ್. ಯೂಸ್ ನಾನು ಯೂಸ್ ಆಗ ಅಂತದನ್ನೇ ಕೊಡ್ತೀನಪ್ಪ.
ನೋಡಿ ಗೈಸ್, ನಾನು ಎಲ್ಲ ಇವಳಿಗೆ ಯೂಸ್ ಆಗಂತವೇ ಕೊಡ್ಸಿದ್ದೀನಿ. ಯಾವುದು ವೇಸ್ಟ್ ಆಗ ಇಡೋವಂಥದ್ದು ಇಂಥವೆಲ್ಲ.
ವೇಸ್ಟ್ ಅದೂನು ಇದೆ, ವೇಸ್ಟ್ ಆಗಿ ಇಡೋದಂತ ಅಲ್ಲ,
ನೋಡಿ ಗೈಸ್, ಅವಳು ಗೊತ್ತಾಯ್ತೈತಿ ಏನು ತಗೊಂಡಿರ್ಬೋದು ಅಂತ.
ವೇಸ್ಟ್ ಆಗಿ ಇಡೋದಂತಲ್ಲ. ನಾನು ಕೊಟ್ಟಿರೋ ಗಿಫ್ಟ್ನವರು ನ್ಯಾಯವಾಗಿ ಮಾಡಿಕೊಂಡಿದ್ರ ಗೈಸ್.
ನೆಕ್ಸ್ಟು ಮುಂದಿನ ವೆಡ್ಡಿಂಗ್ Anniversary ತನಕ ಇವೆಲ್ಲ ಯೂಸ್ ಮಾಡ್ಬೋದು ಗೈಸ್ ನಾನು ಕೊಡ್ಸಿರೋದಲ್ವ.
ನಾನ್ ಕೊಡ್ಸಿರೋದು ಯೂಸ್ ಮಾಡ್ಬೋದು, ನಾನ್ ಕೊಡ್ಸಿರೋದು ಯೂಸ್ ಮಾಡ್ಬೋದು.
ಬಟ್ ಲಿಪ್ಸ್ಟಿಕ್ ಒಂದಾಗಲ್ಲ ನೋಡಿ.
ಇವಾಗ ಇದು ಅರ್ಧೋದ್ರೆ ಯೂಸ್ ಮಾಡಕ್ಕಾಗತ್ತಾ?
ಹ್ಞೂ ಅರ್ಧವಂಗೆ ಆಗಲ್ಲ ಅಲ್ಲ ಗೈಸ್. ವರ್ಷಕ್ಕೆ ಇನ್ನೇ ನೆಕ್ಸ್ಟ್ ವೆಡ್ಡಿಂಗ್ Anniversary ಒಂದು ಮೂರು ಸತಿ ಇಲ್ಲ ನಾಲ್ಕು ಸತಿ ಹಾಕೋಬೋದು ಅವಳು ಅಷ್ಟೇ. ನನ್ನ ಪ್ರಕಾರ ಅಷ್ಟೇ ಈ ಡ್ರೆಸ್ ಹಾಕೊಳಕ್ಕಾಗೋದು.
ಹ್ಮ್ ಒಂದೆರಡ್ ಸಲ ಹಾಕೋತೀನಿ ಅಷ್ಟೇ. ಇವಾಗ ದೇವಸ್ಥಾನಕ್ಕೆ ಏನಾರ ದೇವಸ್ಥಾನಕ್ಕೆ ಹಾಕೊಂಡ್ ಹೋಗಲ್ಲ, ಇಷ್ಟ ಇದು ಹಾಕೊಂಡ್ ಹೋಗ್ತೀನಿ.
ಬೇಡ, ಇದಾಕ ದೇವಸ್ಥಾನಕ್ಕೆ. ಹ್ಞೂ ಸೊ ಹಾಗೆ ನಾಳೆ ದೇವಸ್ಥಾನ ಹೋಗ್ತಾ ಇದೀವಿ ಗೈಸ್.
ನಾವು ತುಂಬಾ ನಮ್ಮ ದೇವಸ್ಥಾನ ಗೈಸ್ ಅದು ತುಂಬಾ,
ಹ್ಞೂ ಇಲ್ಲೇ ನಮ್ಮ ಮನೆ ಹತ್ರದಿಂದ ಸ್ವಲ್ಪ ಹತ್ರನೇ ಬೈಕಲ್ಲಿ ಹೋಗ್ಬಿಟ್ಟು ಬೆಳಗ್ಗೆನೆ ಹೋಗ್ಬಿಟ್ಟು ಬರ್ತೀವಿ. ಸೊ ಇವತ್ತು ಹೋಗ್ಬೇಕಾಯ್ತು, ಇವತ್ತು ಹೋಗೋಕ್ಕಾಗಲಿಲ್ಲ, ಡ್ಯೂಟಿ ಇತ್ತು.
ಯಾಕೆಂದ್ರೆ ಡ್ಯೂಟಿ ಇತ್ತು.
ಸೊ ಮುಂದಿನ ವರ್ಷದಿಂದ ನಾನು ಮನೇಲೇ ಇರೋ ಥರ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ, ಈ ವರ್ಷನೇ ಕೇಳ್ಕೊತಾ ಇದ್ದೀನಿ. ನಮ್ಮ ವೆಡ್ಡಿಂಗ್ Anniversary ದಿನ ನಮ್ಮ ನವಿ ಜೊತೆ ಕಾಲ ಕಳೆಯೋ ಥರ ದೇವರು ಕರುಣಿಸ್ಲಿ, ಕರುಣಿಸುತ್ತೆ.
ತಪ್ಪಾಗೆಲ್ಲ ಬೇಡ, ಒಳ್ಳೆ ರೀತಿಲಿ ಇರ್ಲಿ.
ಏನು
ಅಂದ್ರೆ ದೇವ್ರು ಏನೇನಾರ ಬೇರೆ ರೀತಿ ಇದ್ ಮಾಡ್ತಾನೆ ಅಂತ ನಾನು
ನಾನೇನು ಕೇಳ್ಕೊಂಡೆ ಗೈಸ್? ಜೊತೇಲಿ ಇರೋ ಥರ ಅಂತಾನೆ ಕೇಳ್ಕೊಂಡಿದ್ದೀನಿ. ಹಾಂ ಹ್ಞೂ
ಅಂದ್ರೆ ನನ್ಗೇನಂದ್ರೆ ಕೆಲ್ಸ ಬಿಟ್ಟು ಅಂದ್ರೆ ಜೊತೆಲಿ ಇರೋದು ತುಂಬಾ ಮುಖ್ಯನೇಯ.
ಅಂದರೆ ಅವತ್ತು ರಜಾ ಹಾಕಿ ಇರ್ಲಿ ಜೊತೆಗೆ ಅಂತ ಇವಳು ಕೆಲಸ ಬಿಡಸಾಗೆ ರೆಡಿ ಆಗಿದ್ದಾಳೆ ಗೈಸ್ ಇವಳು.
ಆ ಇದಕ್ಕೆ ಹಂಗ
ಹ್ಞೂ
ನಮ್ ಯೂಟ್ಯೂಬ್ ಇರ್ಬೇಕಾದ್ರೆ ಯಾಕೆ ಇರ್ಕೋಬೇಕು ಗೈಸ್ ಅಲ್ವಾ?
ಜೀವನ ನಡೆಸ್ಬೋದು ಗೈಸ್ ಯೂಟ್ಯೂಬಿಂದ ಮತ್ತು ಫೇಸ್ಬುಕ್ಕಿಂದ. ಏನಂತ ಏನು ತೊಂದರೆ ಕೊಡೋವಂಥದ್ದೇನಿಲ್ಲ. ನಮ್ಮ ಯೂಟ್ಯೂಬ್ ನಮ್ಮ ಫೇಸ್ಬುಕ್ ನಮ್ಮನ್ನು ಕಾಪಾಡುತ್ತೆ ಅಂತ ನಮಗೆ ಅನಿಸಿಕೆ ಇದೆ. ಅನಿಸಿಕೆಯನ್ನು ನಮ್ಮನ್ನು ಕಾಪಾಡ್ತಾ ಇದೆ ಇವಾಗ ಸದ್ಯಕ್ಕೆ. ಬರೀ ನಮ್ಮ ಕೆಲಸನೇ.
ಸದ್ಯಕ್ಕೆ ಏನಾರ ಕಾಪಾಡೇ ಕಾಪಾಡುತ್ತೆ.
ಹ್ಞೂ ಸೊ ನಾವು ಕೆಲಸ ಬಿಟ್ರೂ ಯೂಟ್ಯೂಬ್ನೇ ನೆಚ್ಕೊಂಡು ಜೀವನ ಮಾಡ್ಬೋದು.
ಹ್ಮ್
ಏನು ಅದವಾಗ ಫುಲ್ ಟೈಮ್ ಜೀವನ ಮಾಡ್ಬೋದಲ್ಲ.
ಮುದ್ದು ಇಷ್ಟು ದಿನ ಬಿಟ್ಟಾಕದೆಲ್ಲ ಬಿಟ್ಟು ಬಿಡು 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 ಬಿಡು.
ಹ್ಞೂ
ಇಷ್ಟು ದಿನ ಆಯ್ತು ವಿಡಿಯೋದಲ್ಲಿ ಪ್ರತಿ ಅಣ್ಣನ್ ಪಡೆಯಕ್ಕೆ ಪುಣ್ಯ ಮಾಡಿದೀರ ಸಿಸ್ಟರ್, ಅಣ್ಣನ್ ಪಡೆಯಕ್ಕೆ ಪುಣ್ಯ ಮಾಡಿದೀರ ಸಿಸ್ಟರ್, ಪಡೆಯ ಪಡೆಯದಿರ ಪುಣ್ಯ ಮಾಡಿದೀರ ಪುಣ್ಯ ಮಾಡಿದೀರ ಅಂತ ಹೇಳ್ತಾನೆ ಇರ್ತಾರೆ.
ಎಸ್, ಅಫ್ಕೋರ್ಸ್ ನಾನು ಅಷ್ಟು ಚಿನ್ನದಂತ ಹುಡುಗ.
ಆದ್ರೆ ಒಂದೇ ಒಂದ್ ಮಾತು ನನ್ ಬಗ್ಗೆ ಏನಾರು ಹೇಳು ಮುದ್ದು, ಅವ್ರು ನನ್ ಬಗ್ಗೆ ಕಮೆಂಟ್ ಹಾಕಕ್ಕೆ ಯಾವಾಗ್ಲೂ ನಾನೇ ಹೇಳಿ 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 ಇನ್ನು ನೋಡಿ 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 ಎಲ್ಲರೂ ನಿನ್ ಬಗ್ಗೆನೇ ಕಮೆಂಟ್ ಹಾಕ್, ನನ್ ಬಗ್ಗೆನೇ ಏನಾರು ಒಳ್ಳೇದ್ ಹೇಳು ಮುದ್ದು. ನಾನೇ ಕೇಳ್ಬೇಕು ನೋಡಿ ಗೈಸ್, ನಾನೇ ಕೇಳ್ಬೇಕು.
ಅದು ಅವರೇ ಕಮೆಂಟ್ ಹಾಕಿ, ನೀವೇ ಕಮೆಂಟ್ ಹಾಕ್ಬೇಕಲ್ವ ಗೈಸ್. ನಾನು ಹೇಳಿದ್ರೆ
ಏನಾದ್ರು ಮಾತಾಡು, ನನ್ ಬಗ್ಗೆ ಮಾತಾಡಕ್ಕೆ ಏನೂ ಇಲ್ಲ ಗೈಸ್ ಇವ್ರ ಹತ್ರ.
ನನ್ನ ಹೆಂಡ್ತಿ ಅಂತ ಹೆಂಡ್ತಿ ಇನ್ನೊಬ್ಳಿಲ್ಲ ಗೈಸ್.
ಅಷ್ಟು ತುಂಬ ಒಳ್ಳೆ ಹುಡುಗಿ. ಆಮೇಲೆ ತುಂಬ ಕ್ಯೂಟು, ತುಂಬ ಸ್ವೀಟು, ತುಂಬ ಘಾಟು. ಸೊ ಎಲ್ಲದು ಕ ಕಣ್ಣಲ್ಲೇ ಎಲ್ಲ ಗುರಾಯಿಸ್ತಾ ಇರ್ತಾಳೆ.
ನೋಡಿ ಗೈಸ್,
ಆಮೇಲೆ ಕಣ್ಣಲ್ಲೇ ಸಿಗ್ನಲ್ ಕೊಡ್ತಾಳೆ, ಕಣ್ಣಲ್ಲೇ ಪ್ರೀತಿ ಮಾಡ್ತಾಳೆ. ಆಮೇಲೆ
ಅದ್ ಹೆಂಗೆ ಹೇಳಿ ಬ್ರೋ ಅಂತ ಕಮೆಂಟ್ ಹಾಕ್ಬೇಕು ಅವರು.
ಹಾಂ ಕಣ್ಣಲ್ಲೇ ಹಿಂಗೆ ಹಿಂಗೆ ಅನ್ನೋದು, ಆಮೇಲೆ ಕಣ್ಣು ಹೊಡೆದು ಕರೆಯೋದು, ಬಾ ಈ ಥರ ಎಲ್ಲ ಮಾಡ್ತಾಳೆ ಗೈಸ್. ಆಮೇಲೆ ಸೊ
ಆ ತರ ನಾನ್ ಕೇಳಲಿಲ್ಲ.
ಮತ್ತೆ ಅಂದರೆ ಪ್ರೀತಿಯಿಂದ
ನಿನ್ ಹೆಂಡತಿಲಿರೋದು ಒಳ್ಳೆ ಒಳ್ಳೆ ಒಳ್ಳೇದು ಗುಣ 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 ಒಳ್ಳೊಳ್ಳೇದು ಒಳ್ಳೇದು.
ಎಲ್ಲದೂ ಒಳ್ಳೆ ಗುಣ ಇದೆ ಗೈಸ್. ಕೋಪ ಒಂದು ಬಿಟ್ಟು, ಕೋಪ ಒಂದು ಕಡಿಮೆ ಮಾಡ್ಕೊಂಡ್ರೆ ತುಂಬ ಸೂಪರ್ ಹುಡುಗಿ ಇವಳು.
ಹ್ಮ್ ಅದ್ ಬಿಟ್ರೆ ಅದ್ ಬಿಟ್ರೆ ಬೇರೆ ವಿಚಾರದಲ್ಲಿ
ಎಲ್ಲದರಲ್ಲೂ ಓಕೆ. ಒಂದು ಅಡುಗೆ ಅಡುಗೆ ಚೆನ್ನಾಗಿ ಕಲ್ತ್ಕೋಬೇಕಿನ್ನ. ಈ ವಾರ ಈ ವಾರ ಫುಲ್ ನನಗೆ ಅಡುಗೆ ಆಡಿಸ್ಬಿಟ್ಟಿದ್ದಾಳೆ ಗೈಸ್. ಸೊ ಚೆನ್ನಾಗಿ ಮಾಡ್ತಾಳೆ, ಒಂದೊಂದ್ಸಲ ಹಾಳು ಮಾಡ್ಬಿಡ್ತಾಳೆ.
ಯಾವ್ದನ್ ಚೆನ್ನಾಗ್ ಮಾಡ್ತಾಳೆ ನಿನ್ ಹೆಂಡತಿ?
ನಾನ್ ವೆಜ್ ಅದೊಂದು ಅವಳು ಇಷ್ಟಪಟ್ಟು ತಿಂತಾಳಲ್ವಾ. ಮಿಕ್ಕಿ ಟೈಮಲ್ಲಿ ಆದ್ರೆ ತಿನ್ನ, ನಾನು ಮಾಡೋದು ಹಿಂಗೆ, ನೆನ್ನೆದೈತೆ ತಿನ್ನೋ. ಸೊ ಅದು ಪ್ರೀತಿನೋ ಕೋಪನೋ ಗೊತ್ತಿಲ್ಲ, ಒಂದೊಂದ್ಸಲ ಹಂಗೆ ಆಡ್ತಾಳೆ. ಸೊ ಪರವಾಗಿಲ್ಲ, ಅವನು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಹುಡುಗಿ ಅಲ್ವಾ.
ಚಿಕ್ಕ ಹುಡ್ಗಿ ಅಲ್ಲ ಗೈಸ್, ನನ್ ಗೇಜ್ ಐತೆ.
ಎಷ್ಟೈತೆ ಏಜು?
ಆಯ್ತು ಒಂದ್ ನಲ್ವತ್ತು.
ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ನಮ್ಮ ನವಿ ಗಿಫ್ಟು ಓಪನ್ ಮಾಡ್ತೀವಿ ನಾಳೆ.
ಗಿಫ್ಟ್
ಸೊ ಆ ವಿಡಿಯೋ ನಾಳೆ ಬರುತ್ತೆ ನೋಡಿ. ನಿಮ್ಗೆ ಇಷ್ಟ ಆಗುತ್ತೆ ಅನಿಸುತ್ತೆ, ಅವಳು ಏನೇನು ಕೊಡ್ಬೋದು ನನಗೆ ಅಂತ. ಸೊ ನಾನು ಏನೇನು ಕೊಟ್ಟೆ ಅನ್ನೋಕ್ಕಿಂತ ಅವಳು ಏನೇನು ಕೊಡ್ಬೋದು ಅನ್ನೋ ಕ್ಯೂರಿಯಾಸಿಟಿ ನಿಮಗೆಲ್ಲ ಇದೆ. ಸೊ ಆಲ್ರೆಡಿ ಅವಳು ಪ್ಯಾಕ್ ಮಾಡಿರೋದೆಲ್ಲ ವೀಡಿಯೋ ಮಾಡಿದ್ದಾಳೆ, ಅದು ತೋರಿಸಿದ್ದಾಳೆ ಏನೋ ಗೊತ್ತಿಲ್ಲ. ಸೊ ನಾನು ವೀಡಿಯೋ ನೋಡೋಕೆ ಹೋಗಿಲ್ಲ, ಟೈಮ್ ಇರಲಿಲ್ಲ ನನಗೆ.
ಎಲ್ಲೋ ಒಂದೊಂದು ತೋರ್ಸೀನಿ, ಎಲ್ಲೋ ಒಂದೊಂದು ತೋರ್ಸಿಲ್ಲ ಅನ್ಸುತ್ತೆ.
ಹ್ಞೂ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಮ್ಮ ಚಾನಲ್ಗೆ ಇದೇ ರೀತಿ ನೀವು ಸಪೋರ್ಟ್ ಮಾಡ್ತಾ ಇರಿ. ಸೊ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರ್ತೀವಿ. Thank you, ಧನ್ಯವಾದಗಳು.
Thank you guys, bye bye. Subscribe ಆಗೋದು ಮರಿಬೇಡಿ ಗೈಸ್, ಕಮೆಂಟ್ ಹಾಕಿ, ಲೈಕ್ ಮಾಡಿ. Bye bye.